ಆ, ಕಲ್ಲವ ಕೇಳ್ ಮಲ್ಲವ, ನಿಂಗವ ಕೇಳ್ ನೀಲವ, ಎಲ್ಲವ ಕೇಳ್ ಎಂಕವ, ಸಾಕವ ಕೇಳ್ ಗಂಗವ್ವ. ನಾಟಕ ಶುರುವಾಗುತ್ತೈತೆ, ನಮ್ಮ ಬೀದಿ ನಾಟಕ ಶುರುವಾಗುತ್ತೈತೆ.
ಕಲ್ಲವ ಕೇಳ್ ಮಲ್ಲವ, ನಿಂಗವ ಕೇಳ್ ನೀಲವ,
ಎಲ್ಲವ ಕೇಳ್ ಎಂಕವ, ಸಾಕವ ಕೇಳ್ ಗಂಗವ್ವ,
ನಾಟಕ ಶುರುವಾಗುತ್ತೈತೆ, ನಮ್ಮ ಬೀದಿ ನಾಟಕ ಶುರುವಾಗುತ್ತೈತೆ.
ಬೆಂಗಳೂರು ಮಂಗಳೂರು ಶಿವಮೊಗ್ಗ ಧಾರವಾಡ ಸಮುದಾಯದವ್ರನ್ನೆಲ್ಲ ಕರ್ಕೊಂಡು, ಬೆಂಗಳೂರು ಮಂಗಳೂರು ಶಿವಮೊಗ್ಗ ಧಾರವಾಡ ಸಮುದಾಯದವ್ರನ್ನೆಲ್ಲ ಕರ್ಕೊಂಡು ಕಲ್ಲವ್ವ
ಕಲ್ಲವ ಕೇಳ್ ಮಲ್ಲವ, ನಿಂಗವ ಕೇಳ್ ನೀಲವ, ಎಲ್ಲವ ಕೇಳ್ ಗಂಗವ್ವ, ಸಾಕವ ಕೇಳ್ ಗಂಗವ್ವ, ಅಭಿನಯದ ರಂಗ ಬಂದೈತೆ, ಓಹೋ ಬೀದಿ ನಾಟಕ ಶುರು ಮಾಡುತ್ತೈತೆ. ಅಭಿನಯದ ರಂಗ ಬಂದೈತೆ, ಓಹೋ ಬೀದಿ ನಾಟಕ ಶುರು ಮಾಡುತ್ತೈತೆ.
Who are we?
Who are we? Who are we? We are youth. We are going to break the path. We are youth. We create our own path. ಸರಿ ಯಾವುದು, ತಪ್ಪು ಯಾವುದು, ಸರಿ ಯಾವುದು, ತಪ್ಪು ಯಾವುದು ತಿಳಿದೇ ಇರೋ ವಯಸ್ಸು ನಮ್ದು. ನೀವೇ ಹೇಳಿ. ಡಿಪ್ರೆಷನ್ಗೆ ಸಿಲುಕಿ ಹದಿನೇಳು ವರ್ಷದ ಯುವತಿ ಆತ್ಮಹತ್ಯೆ.
ಎಕ್ಸಾಮ್ ನಲ್ಲಿ ಫೇಲ್ ಆದ ಕಾರಣ ಹದಿನಾರರ ಯುವಕ ನೇಣಿಗೆ ಶರಣು.
ರಾಜ ಧರ್ಮ ರಾಜ ಅಧಿಪತಿ ಶ್ರೀ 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 ಯಮಧರ್ಮರಾಯ ಜಯ ಹೋ ಜಯ ಹೋ ಜಯ ಹೋ.
ಧರ್ಮ ಯಮ ಧರ್ಮ. ಚಿತ್ರಗುಪ್ತರೆ, ಶುರು ಮಾಡಿ.
ಪ್ರಭು. ಮಹೇಶ.
ಮಹೇಶ ಮಹೇಶ ಮಹೇಶ.
ಇವನ ಹೆಸರು ಮಹೇಶ. ಇವನ ವಯಸ್ಸು ಹದಿನೆಂಟು. ಇವನ್ ಏನೇ ಸಾಧನೆ ಮಾಡಿದ್ರು ಇವ್ರ ಮನೆಯಲ್ಲಿ ಇವ್ರ ಅಪ್ಪ ಅಮ್ಮ ಬೇರೆಯವ್ರ ಜೊತೆ ಕಂಪೇರ್ ಮಾಡಿ ಮಾಡಿ ಇವನು ಒಂಚೂರು ಪ್ರೀತಿ ತೋರಿಸದೆ ಇವನನ್ನ ಕುಗ್ಗಿಸ್ಬಿಟ್ಟಿದ್ದಾರೆ. ಅದಕ್ಕೆ ಶಿಷ್ಯ ನೇಣು ಹಾಕೊಂಡು ಫ್ರೆಶ್ ಆಗಿ ಬಂದ್ಬಿಟ್ಟಿದ್ದಾನೆ ಪ್ರಭು.
ಅಯ್ಯೋ ಪಾಪ.
ಹದಿನೆಂಟು. ಓಟ್ ಹಾಕಿದ್ಯಾ?
ಇಲ್ಲ ಯಮ ಅಂಕಲ್.
ಇರ್ಲಿ ಬಿಡು. ಓಟ್ ಹಾಕಿದ್ದಿದ್ರು ಭೂಲೋಕದಲ್ಲಿ ಈ ಸತ್ತ ಪ್ರಜೆಗಳ ತರನೇ ಇರ್ಬೇಕಿತ್ತು. ಚಿತ್ರಗುಪ್ತರೆ, ನೆಕ್ಸ್ಟ್.
ಪ್ರಭು. ರಾಹುಲ್.
ಇವನ ಹೆಸರು ರಾಹುಲ್.
ಆಹಾ.
ಇವನ ವಯಸ್ಸು ಇನ್ನೂ ಹದಿನಾರು.
ಚಿತ್ರಗುಪ್ತರೆ, ಹದಿನಾರು.
ಯಾವ ಪ್ರಭು?
ಚಿತ್ರಗುಪ್ತರೆ, ರೀಸೆಂಟ್ ಆಗಿ ಬಂದಿರೋ ಟೆಟ್ ಲಿಸ್ಟ್ ಅಲ್ಲಿ ಇಪ್ಪತ್ತರ ಒಳಗಡೆ ಇರೋ ಯುವಕರು ಎಷ್ಟು ಜನ ಇದ್ದಾರೆ ಹೇಳಿ?
ಅಯ್ಯೋ, ತುಂಬಾ ಜನ ಇದ್ದಾರೆ ಪ್ರಭು. ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ವರದಿ ಪ್ರಕಾರ ಹದಿಮೂರು ಸಾವಿರದ ಒಂಬೈನೂರು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಚಿತ್ರಗುಪ್ತರೆ, ಇವರೆಲ್ಲ ಹೇಗ್ ಸತ್ರು?
ಕೈ ಕುಯ್ಕೊಂಡು, ಕೈ ಕುಯ್ಕೊಂಡು, ವಿಷ ಕುಡ್ದು, ವಿಷ ಕುಡ್ದು, ನೇಣ್ ಹಾಕೊಂಡು, ನೇಣ್ ಹಾಕೊಂಡು, ಬಿಲ್ಡಿಂಗ್ ಮೇಲೆ ಧುಮ್ಕಿ. ಅಯ್ಯೋ, ಅವ್ರಿಗವ್ರೆ ನಾನಾ ತರ ಹಿಂಸೆ ಕೊಟ್ಕೊಂಡು ಇಲ್ಲಿ ಬಂದಿದ್ದಾರೆ ಪ್ರಭು.
ಸಾಕು ಸಾಕು. What you people are doing? What you youngsters are doing? ಏನ್ರಿ ಇದು ಯೂತು? ಆ ಏನ್ ಯೂತು? ಅಲ್ಲ, ನಿಮ್ಮ ಆಯಸ್ಸು ಎಂಬತ್ತು ತೊಂಬತ್ತು ಅಂತ ಕೊಟ್ಟಿದ್ರೆ ನೀವು ಹದಿನೇಳು ಹದಿನೆಂಟಕ್ಕೆ ಸಾಯ್ತಾ ಇದ್ದೀರಾ. Are you people happy now? You people happy now? ನಿಮ್ಗೆ ಕೈ ಕುಯ್ಕೊಳ್ಳೋದು, ಬಿಲ್ಡಿಂಗ್ ಇಂದ ಹಾರೋದು, ಸೂಸೈಡ್ ಮಾಡ್ಕೊಳ್ಳೋದು ಇದೆಲ್ಲ ಬೇಕಾ ನಿಮ್ಗೆ? ಹಾ ಹೇಳ್ರಿ, ಏನ್ರಿ ನಿಮ್ ಪ್ರಾಬ್ಲಮ್? ಹೇಳ್ರು, ಏನ್ ನಿಮ್ ಪ್ರಾಬ್ಲಮ್?
Problem.
Problem problem ನಮ್ಮ ಪ್ರಾಬ್ಲಮ್, ಪ್ರಾಬ್ಲಮ್ ಪ್ರಾಬ್ಲಮ್ ನಮ್ಮೆಲ್ಲರ ಪ್ರಾಬ್ಲಮ್, ಪ್ರಾಬ್ಲಮ್ ಪ್ರಾಬ್ಲಮ್ ನಮ್ಮ ಪ್ರಾಬ್ಲಮ್, ಪ್ರಾಬ್ಲಮ್ ಪ್ರಾಬ್ಲಮ್ ನಮ್ಮೆಲ್ಲರ ಪ್ರಾಬ್ಲಮ್.
ಕುಂತ್ರು ನಿಂತ್ರು ಎಲ್ಲೇ ಹೋದ್ರು ಪ್ರಾಬ್ಲಮ್, ಕುಂತ್ರು ನಿಂತ್ರು ಎಲ್ಲೇ ಹೋದ್ರು ಪ್ರಾಬ್ಲಮ್, ಬರೀ ಪ್ರಾಬ್ಲಮ್. ದಿಕ್ಕು ತೋಚದೆ ಹಾದಿ ತಪ್ಪಿದೆ, ದಿಕ್ಕು ತೋಚದೆ ಹಾದಿ ತಪ್ಪಿದೆ, ಪ್ರೀತಿ ಎಲ್ಲ ಮುಗಿದು ಹೋಗಿದೆ, ಇಲ್ಲೇ ಕುಂತಿದೆ.
ಮನಸ್ಸು ಬಿಚ್ಚಿ
ನಮ್ಮನ್ನು ನಾವೇ ಇಲ್ಲೆಲ್ಲೋ ಹುಡುಕೋ ಆಗಿದೆ. So problem.
ಮಹೇಶನ ಹತ್ಯೆ, ಮಹೇಶನ ಹತ್ಯೆ, ಮಹೇಶನ ಹತ್ಯೆ.
ಅಪ್ಪ ಅಪ್ಪ, ನಿನ್ನೆ ನಡೆದ ಸ್ಕೂಲ್ ರನ್ನಿಂಗ್ ಕಾಂಪಿಟೇಷನ್ ಅಲ್ಲಿ ಫಸ್ಟ್ ಬಂದೆ ನೋಡಿ ಕಪ್ಪು.
ಲೇ, ಯಾವುದೋ ನಿಂದು ರನ್ನಿಂಗ್ ರೇಸು ಸ್ಟ್ಯಾಂಡಿಂಗ್ ರೇಸು ಅನ್ಕೊಂಡು ಅಲ್ಲ ಕಣೋ, ಎಷ್ಟೋ ನಿನ್ ಮಾರ್ಕ್ಸ್ ಲಾಸ್ಟ್ ಟೆಸ್ಟಲ್ಲಿ?
ಅಪ್ಪ, ಅದು ಅದು
ಫೇಲ್ಯೂರ್ ಕಣೋ, you are a failure. ಆ ಪಕ್ಕದ ಮನೆ ರಾಜ ನೋಡು, ಕ್ಲಾಸ್ಗೆ ಟಾಪರ್ ಕಣೋ, ಅವನ ಥರ ಓದೋದಕ್ಕೆ ಏನೋ ನಿಂಗೆ ಆಗಿರೋದು?
ಅಪ್ಪ, ಅವ್ನು ಚೆನ್ನಾಗಿ ಓದ್ತಾನೆ, ನಾನು ಚೆನ್ನಾಗಿ ಸ್ಪೋರ್ಟ್ಸ್ ಆಡ್ತೀನಿ.
ಮುಚ್ಚ ಸಾಕು, ಸ್ವಲ್ಪ ಸ್ಪೇಸ್ ಕೊಟ್ರೆ ಸಾಕು, ನನ್ನ ಬ್ರೈನ್ ವಾಶ್ ಮಾಡಕ್ ನೋಡ್ತಾನೆ. ಲೇ ಮಹೇಶ, ಒಂದ್ ತಿಳ್ಕೊ, ಅಕಾಡೆಮಿಕ್ಸ್ ಅಲ್ಲಿ ಫೇಲ್ಯೂರ್ ಆದ್ರೆ ಲೈಫಲ್ಲಿ ಫೇಲ್ಯೂರ್ ಆದಂಗೆ. ಫೇಲ್ಯೂರ್.
ಗಡ್ಡ.
ಲೇ ನಳಿನಿ, ಎಲ್ಲೇ ಇದೆಯಾ? ಏನೇ ಮಾಡ್ತಿದ್ಯಾ? ನಿನ್ ಮಗ ಏನ್ ಮಾಡಿದಾನೆ ಗೊತ್ತೇನಾ ನಿನ್ಗೆ?
ಏನು?
ಸ್ಕೂಲಿಂದ ಫೋನ್ ಬಂದಿತ್ತು ಕಣೆ, ನಿನ್ ಮಗ ಕ್ಲಾಸ್ಗೆ ಹೋಗಿಲ್ವಂತೆ. ಅಲ್ಲ ಕಣೆ, ಅವನು ಎಲ್ಲಿ ಹೋಗ್ತಾನೆ ಏನ್ ಮಾಡ್ತಾನೆ ಅಂತ ನಿನ್ ಕೈಲಿ ನೋಡ್ಕೊಳಕ್ಕಾಗಲ್ವಾ?
ನೀವ್ ಹೇಗ್ ಕೆಲ್ಸಕ್ಕೆ ಹೋಗ್ತೀರೋ ನಾನು ಹಾಗೆ ಕೆಲ್ಸಕ್ಕೆ ಹೋಗ್ತೀನಿ. ಅವನ್ನ ನೋಡ್ಕೊಳ್ಳೋದು ನಂದು ಒಬ್ಳದೇನ ಜವಾಬ್ದಾರಿ, ನೀವು ನೋಡ್ಕೊಳ್ಬೋದು ತಾನೆ? ಅವ್ನ್ ಏನ್ ಮಾಡ್ತಾನೆ, ಎಲ್ಲಿ ಹೋಗ್ತಾನೆ, ಯಾವಾಗ ಬರ್ತಾನೆ ಅಂತ ನೋಡ್ಕೊಂಡ್ ಕೂರಕ್ ಆಗಲ್ಲ ನನ್ಗೆ. ಅದ್ ನನ್ ಕೆಲ್ಸನೂ ಅಲ್ಲ.
ಈಗ ಆ ಇಡಿಯಟ್ ಎಲ್ಲೇ ಇದ್ದಾನೆ, ಎಲ್ಲೇ ಇದ್ದಾನೆ? ಏ ಮಹೇಶ,
ಮಹೇಶ!
ಅಪ್ಪ ಕರೆದ್ರ?
ಲೇ ಸ್ಕೂಲ್ಗೆ ಹೋಗಿದೆ, ಎಲ್ಲ ಹಾಳಾಗೋಗಿದೆ. ನಿನ್ಗೋಸ್ಕರ ಲಕ್ಷ ಲಕ್ಷ ಡೊನೇಷನ್ ಕೊಟ್ಟು ಸ್ಕೂಲಿಗೆ ಸೇರ್ಸಿದೀನಿ ಕಣೋ. ನಿಮ್ಮ ಅಪ್ಪನ ಸ್ಟ್ರಗಲ್ ಯಾಕೋ ನಿನ್ಗೆ ಅರ್ಥ ಆಗೋದಿಲ್ಲ?
ಏ ಮಹೇಶ, ಎಲ್ಲ ಹೋಗಿದ್ದೆ? ಇಂಥವ್ರೆಲ್ಲ ಯಾಕೆ ನಮ್ ಹೊಟ್ಟೆಲ್ ಹುಟ್ಟಿರೋ? ನಿನಗ್ ಏನ್ ಬೇಕೋ ಅದು ನೀನ್ ಕೇಳಕ್ಕಿಂತ ಮುಂಚೆನೆ ಎಲ್ಲ ಕೊಡ್ತೀವಲ್ಲೋ, ಮತ್ ಯಾಕೋ ಹಿಂಗ್ ಮಾಡ್ತೀಯಾ?
ಮಹೇಶ್.
ರಾಜು ಪಾಪ ತಿಂಡಿ ಮಾಡ್ದಪ್ಪ, ಸ್ವಲ್ಪ ತಿನ್ನು.
ಹಾ ಅಂಕಲ್, ಆಯ್ತು. ಪರವಾಗಿಲ್ಲ ಅಂಕಲ್, ಆಗಿದೆ.
ನಿನ್ ಮಾರ್ಕ್ಸ್ ಎಷ್ಟಪ್ಪ ಲಾಸ್ಟ್ ಎಷ್ಟಿದೆ?
Uncle, ninety nine point five uncle.
Ninety nine point one ಕ್ಲಾಸ್ಗೆ ಟಾಪರು.
ಕ್ಲಾಸ್ಗೆ ಟಾಪರ್ ಅಂಕಲ್.
ನಳಿನಿ ನಳಿನಿ, ಹಂಗ ಸ್ವಲ್ಪ ಕಲ್ಸೆ ಕಡೆ ಮಗು ಸಿಹಿ ಮಾಡ್ಕೊಳ್ಳಿ. ರಾಜು ರಾಜು, ನಮ್ಮ ಮಹೇಶನ್ನ ಯಾವಾಗಲೂ ನಿನ್ ಪಕ್ಕನೆ ಕೊಡ್ಸ್ಕಪ್ಪ.
ಹಾ ಅಂಕಲ್.
ಲೇ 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 ದಡ್ಡ, ಅವನ್ ತೆಗ್ದಿರೋ ಮಾರ್ಕ್ಸ್ ಅಲ್ಲಿ ಅರ್ಧನೂ ತೆಗ್ದಿಲ್ವಲ್ಲೋ. ಅವನ್ ತರ ಓದೋದ್ ಕಲಿಯೋ ಕಲಿಯೋ.
ಅವ್ನ್ ನೋಡ್ ಕಲಿಯೋ, ಕಲಿಯೋ ಅವನನ್ನ ನೋಡ್ ಕಲಿಯೋ, ಅವನನ್ನ ನೋಡ್ ಕಲಿಯಲೇ, ಅವನನ್ನ ನೋಡಿ ಕಲಿ ಕರೆಕ್ಟ್ ಆಗಿ.
ನೋಡ್ ಕಲಿಯೋ, ಕಲಿಯೋ, ನೋಡ್ ಕಲಿಯೋ.
Yeah yeah I know man, today is a deadline, I know man, I know.
ಅಪ್ಪ ಅಪ್ಪ
Just a minute. ಏನು
ಅಪ್ಪ, ನನ್ನ ಪ್ರೋಗ್ರೆಸ್ ಕಾರ್ಡ್ ನೋಡಿ ಅಪ್ಪ, ಈ ಸತಿ ಎಂಬತ್ತು ಪರ್ಸೆಂಟೇಜ್ ತೆಗ್ದೀನಿ.
ಆ ರಾಜದೆಷ್ಟು?
ತೊಂಬತ್ತೇಳು.
Your target is ninety eight. Okay, ಹೋಗು ಓದು ಓದು.
ಮಹೇಶ, ತಿಂಡಿ ಮಾಡಿದ್ದೀನಿ, ತಿನ್ಕೊಂಡು ಡಬ್ಬಿಗೆ ಹಾಕೊಂಡು ಸ್ಕೂಲಿಗೆ ಹೋಗು, ನನಗೆ ಲೇಟ್ ಆಗ್ತಿದೆ.
ಈ ತಂದೆ ತಾಯಿ ಮಕ್ಕಳ ಮನ್ಸು ಯಾವಾಗ ಅರ್ಥ ಮಾಡ್ಕೋತಾರೋ ಏನೋ. ನಿನ್ನೆ ನಾನು ಹುಷಾರಿಲ್ಲ ಅಂತ ಮನೆಯಲ್ಲೇ ಇದ್ದೆ. ಅವರು ಸ್ಕೂಲ್ಗೆ ಹೋಗಿ ಬಂಕ್ ಹೊಡೆದಿದ್ದಾನೆ ಅಂತ ಅನ್ಕೊಂಡಿದ್ದಾರೆ. ನನ್ನ ಬಗ್ಗೆ ಸ್ವಲ್ಪನೂ ಸಮಯ ಕೊಡ್ತಿಲ್ಲ ಅವರು. ಇಂಥವ್ರ ಜೊತೆ ನಾನು ಬಾಳ್ತಾ ಇದ್ದೀನಿ.
ಲೇ ಮಹೇಶ, ಈ ಸಲನು ಆ ರಾಜನೇ ಫಸ್ಟ್ ರ್ಯಾಂಕ್ ಬಂದಲ್ಲೋ.
ಅಮ್ಮ, ಇವತ್ತು ನೀನೇ ನಂಗೆ ಊಟ ಮಾಡ್ಸಮ್ಮ.
ನನಗೆ ಅದಕ್ಕೆಲ್ಲ ಟೈಮ್ ಇಲ್ಲ, ನೀನೇ ತಿನ್ಕೋ.
ಮಚ್ಚ, ಯಾಕೋ ನಂಗೆ ತುಂಬ ಬೇಜಾರಾಗ್ತಿದೆ ಕಣೋ.
ಮಚ್ಚ, ಒಂದ್ ಡೋ ಪೊಡಿ ಎಲ್ಲ ಸರಿ ಆಗುತ್ತೆ.
ಟೀಚರ್, ನಂಗೆ ಯಾಕೋ ತುಂಬ ನೋವಾಗ್ತಿದೆ ಟೀಚರ್.
ಮಹೇಶ, ಯಾಕೋ ಅಷ್ಟು ತಲೆ ಕೆಡ್ಸ್ಕೊಂಡಿದೀಯಾ? ಎಕ್ಸಾಮ್ ಪ್ರಿಪೇರ್ ಆಗಿದೆ ತಾನೆ? ಚೆನ್ನಾಗಿ ಎಕ್ಸಾಮ್ ಬರೀ.
Uncle, uncle.
Failure ಕಣಲೇ.
ಅಕಾಡೆಮಿಕ್ಸ್ ಅಲ್ಲಿ ಪಾಸ್ ಆಗ್ಬೇಕು.
ಯಾರಿಗೆ ಯಾರು ಬರೋದಿಲ್ಲ, ನಮ್ಗೆ ನಾವೇ ಇರ್ಬೇಕಲ್ಲ.
ಯಾರಿಗೆ ಯಾರು ಬರೋದಿಲ್ಲ,
ನಮ್ಗೆ ನಾವೇ ಇರ್ಬೇಕಲ್ಲ.
ಸಣ್ಣ ಸಣ್ಣ ಪ್ರಾಬ್ಲಮ್ಸ್ ಎಲ್ಲ ನಮ್ದೇ ತಪ್ಪು ಅಂತೀರಲ್ಲ. ಮಾತ್ ಎತ್ತಿದ್ರೆ
ಅಪ್ಪ ಅಮ್ಮನ ಕಷ್ಟ ನಿಮಗೆ ಯಾಕೆ ಅರ್ಥ ಆಗಲ್ಲ?
ಅಂತೀರಲ್ಲ.
ಪ್ರಭು, ಈ ಪ್ರಕರಣವನ್ನು ನೋಡಿ ನಿಮ್ಗೆ ಏನ್ ಅನಿಸ್ತು?
ಚಿತ್ರಗುಪ್ತಾರೆ, ಇದ್ರಲ್ಲೂ ಖಂಡಿತವಾಗ್ಲೂ ತಪ್ಪು ತಂದೆ ತಾಯಿದು.
ಹೌದಾ?
ಹಾ, ಮಕ್ಕಳು ಏನ್ ಇಷ್ಟಪಡ್ತಾರೋ ಅದನ್ನ ಅರ್ಥ ಮಾಡ್ಕೊಂಡು ಅವ್ರಿಗೆ ಸರಿ ತಪ್ಪು ಹೇಳ್ಕೊಡ್ತಾ ಅವ್ರ ಜೊತೆ ಬೆನ್ನೆಲುಬಾಗಿ ನಿಂತ್ಕೊಬೇಕು. ಅದೇ ಅಲ್ವಾ ಮಕ್ಳಿಗೂ ಖುಷಿ?
ಹೌದು ಪ್ರಭು.
ಅಷ್ಟೇ ಅಲ್ಲ ಚಿತ್ರಗುಪ್ತಾರೆ, ಆ ಹುಡುಗ ಅವನ್ ಮನ್ಸಲ್ಲಿರೋದ್ನ ಹೇಳ್ಕೊಳಕ್ ಬಂದಾಗ ಯಾರನ್ನೋ ಒಬ್ರು, ಅವನ್ ಫ್ರೆಂಡ್ಸು ಇಲ್ಲ ಅವನ್ ತಂದೆ ತಾಯಿ ಇಲ್ಲ ಸಮಾಜದಾಗ ಯಾರನ್ನೋ ಒಬ್ರು ಅವ್ನ್ ಹೇಳೋದ್ನ ಕೇಳದಿದ್ರೆ ಆ ಹುಡುಗನ್ಗೆ ಈ ಗತಿ ಬರ್ತಾ ಇರ್ಲಿಲ್ಲ.
ಖಂಡಿತ ಪ್ರಭು.
ಚಿತ್ರಗುಪ್ತಾರೆ, ನನ್ಗನ್ಸುತ್ತೆ ಮಾನಸಿಕ ಖಿನ್ನತೆಗೆ ಒಳಗಾದ ಮಕ್ಕಳು ನರ್ಕ ನೋಡೋದಕ್ಕೆ ನಮ್ ಲೋಕಕ್ಕೆ ಬರ್ಬೇಕಾಗಿಲ್ಲ, ಇಲ್ಲೇ ಭೂಲೋಕದಲ್ಲೇ ಅವ್ರ ಮನ್ಸು ಒಳಗಡೆನೆ ನರ್ಕ ಅನ್ಭವಿಸ್ತಾ ಇರ್ತಾರೆ.
ಹಾ ಹೇಳಿ ಪ್ರಭು. ಹೌದು ಪ್ರಭು.
ಇಂಥ ಕಷ್ಟ ಯಾವ ಶತ್ರುಗೂ ಬರ್ಬಾರ್ದು. ಬನ್ನಿ ಚಿತ್ರಗುಪ್ತಾರೆ, ನಮ್ಮ ಲೋಕಕ್ಕೆ ಹೋಗೋಣ.
ಪ್ರಭು, ನಿಮಗೆ ಇಂಥದೇ ಇನ್ನೊಂದು ಪ್ರಕರಣ ತೋರಿಸ್ತೇನೆ.
ಇನ್ನೂ ಒಂದು?
ಹೌದು ಪ್ರಭು.
ಬನ್ನಿ ನೋಡುವ.
ರಾಹುಲನ ಹತ್ಯೆ, ರಾಹುಲನ ಹತ್ಯೆ, ರಾಹುಲನ ಹತ್ಯೆ.
ಏ ಪಾರ್ಕ್
ಸ್ಕೂಲಲ್ಲಿ ನೋಡ್ತೀನೋ ಬೇಕೇನೋ ನಿನ್ಗೆ? ಬೇಕಾ? ನಿಮ್ಮ ಅಪ್ಪ ಅಮ್ಮನಿಗೆ ಹಾಕೊಡ್ತೀನಿ, ಎಲ್ಲರಿಗೂ ಹಾಕೊಡ್ತೀನಿ.
ಸರ್, ಜಟ್ಟಿ ಸರ್.
ಆ ವಿಡಿಯೋನ ವಾಟ್ಸ್ಆಪ್ ಅಲ್ಲಿ ಹಾಕೋ.
ಲೇ ರಾಹುಲ್, ನಿನಗೆ ಸ್ವಲ್ಪನಾರು ನಾಚಿಕೆ ಮಾನ ಮರ್ಯಾದೆ ಏನಾರು ಇದೆಯೇನೋ? ನಿಮ್ಮಂಥವರೆಲ್ಲ ಸ್ಕೂಲಲ್ಲಿ ಇರ್ಬಾರ್ದು ಕಣೋ, ಒದ್ದು ರಿಮೈಂಡ್ ರಿಮೈಂಡ್ ರೂಮ್ ಹಾಕ್ಬೇಕು ಕಣೋ. ನೀನು ಈ ಭೂಮಿ ಮೇಲೆ ಬದುಕಿರೋದಕ್ಕೆ ಲಾಯಕ ಕಣೋ. ನನ್ನಂತ ನನ್ನ ಮಗ ಏನಾದ್ರು ಮಾಡಿದ್ರೆ ಕತ್ತಿ ಚಿಕ್ಕ ಸಾಯಿಸ್ಬಿಡ್ತಾ ಇದ್ದೆ. ಎಲ್ಲ ನಿಮ್ಮಪ್ಪ?
ಸರ್, ಏನೋ ಬರಕ್ ಹೇಳಿದ್ರಂತೆ.
ರೇ, ನಿಮ್ಮ ಮಗ ಏನ್ ಮಾಡಿದಾನೆ ಗೊತ್ತೇನ್ರಿ?
ಏನ್ ಮಾಡ್ದ ಸರ್ ಇವನು?
ಅವನ್ನೇ ಕೇಳಿ ಹೇಳ್ತಾನೆ, ಹೇಳು.
ಏನು ಎಕ್ಸಾಮಲ್ಲಿ ಏನಾದ್ರು ಫೇಲ್ ಆದ?
ರೀ ಅದಲ್ಲ ರೀ, ಅಲ್ಲ ರೀ, ಪೇರೆಂಟ್ ಆದವರು ಮಕ್ಕಳು ಏನು ಮಾಡ್ತಾರೆ, ಯಾರ ಜೊತೆ ಹೋಗ್ತಾರೆ, ಏನೇನು ನೋಡ್ತಾರೆ ಅಂತ ಗಮನ ಹರಿಸ್ಬೇಕೇನು?
ಏನ್ ಮಾಡ್ದ ಸರ್ ಇವನು? ಏನೋ ಮಾಡ್ದೆ ಬಗಳು.
ಇನ್ನೇನು ಮಾಡ್ತಾನೆ, ಮೊಬೈಲ್ ತಗೊಂಡು ಬಂದು ಸ್ಕೂಲಲ್ಲಿ ಅಶ್ಲೀಲವಾದ ವಿಡಿಯೋಗಳು ನೋಡ್ತಾ ಇದ್ದ.
ಆ
ನಮ್ಮ ಸ್ಕೂಲ್ ಮಕ್ಳ ಗತಿ ಏನಾಗ್ಬೇಕಿದ್ರಿ ನೋಡಿ. ಇವ್ನಿಗೆ ಈಗ ಟಿ ಸಿ ಕೊಟ್ಟು ಕಳಿಸ್ತೀನಿ, ಕರ್ಕೊಂಡೋಗಿ.
ಸರ್, ಆ ಥರ ಮಾಡಬೇಡಿ. ಬೇಕಾದ್ರೆ ಏನಾದ್ರು ಶಿಕ್ಷೆ ಕೊಡಿ, ಸ್ಕೂಲಿಂದ ತೆಗಿಬೇಡಿ ಸರ್.
ಹಲೋ ಹಲೋ ಮಿಸ್ಟರ್, ಈ ವಿಷಯ ಏನಾದ್ರು ಹೊರಗಡೆ ಲೀಕ್ ಆದ್ರೆ ಲೀಕ್ ಆದ್ರೆ ನಮ್ಮ ಸ್ಕೂಲ್ ರೆಪ್ಯುಟೇಷನ್ ಏನಾಗಬೇಕು? ಸ್ವಲ್ಪನಾದ್ರು ನಿಮ್ಗೆ ಕಾಮನ್ ಸೆನ್ಸ್ ಇದೆಯಾ? ಕರ್ಕೊಂಡೋಗ್ರಿ ನಿಮ್ಮ ಮಗನ ಫಸ್ಟ್ ಇಲ್ಲಿಂದ.
ಬಾರಲೋ.
ಅಪ್ಪ ಅಪ್ಪ, ಇವತ್ ಸ್ಕೂಲಲ್ಲಿ ನಾನು ಎಲ್ಲರೂ ರೇಗಿಸ್ತಾ ಇದ್ರು ಅಪ್ಪ. ಅದೇನೋ ಅಣ್ಣ ಅಣ್ಣ ಅನ್ಕೊಂಡ್ ರೇಗಿಸ್ತಾ ಇದ್ರು ಅಪ್ಪ. ಸ್ಕೂಲ್ ವಾಶ್ರೂಮ್ ಅಲ್ಲಿ ಅಣ್ಣನ್ ಡ್ರಾಯಿಂಗ್ ಬರ್ದು ಅದೇನೋ ಕೆಳಗಡೆ ಹೆಸರೆಲ್ಲ ಬರ್ದಿದ್ರು ಅಪ್ಪ. ನಾನು ಸ್ಕೂಲಿಗೆ ಹೋಗಲ್ಲ ಅಪ್ಪ, ನಂಗೆ ಇಷ್ಟ ಇಲ್ಲ ಅಪ್ಪ.
ನೋಡು ಪುಟ್ಟ, ಅವರೆಲ್ಲ ಸುಮ್ಮನೆ ಹಾಗೆ ತಮಾಷೆಗೆ ಅಂತ ರೇಗಿಸಿರ್ತಾರೆ. ನೀನು ಜಾಣೆ ಅಲ್ವಾ? ನೀನು ಇವಾಗ ಒಳಗೋಗು.
ಇಲ್ಲ ಅಪ್ಪ, ನಾನು ಹೋಗಲ್ಲ ಅಪ್ಪ. ಅದೇನೋ ನೀನು ನೋಡಿದ್ಯಾ ಅಣ್ಣ ಸ್ಕೂಲಲ್ಲಿ ತುಂಬಾ ಫೇಮಸ್ಸು ಅಂತೆಲ್ಲ ಹೇಳ್ತಾ ಇದ್ರು ಅಪ್ಪ. ಅಂತದ್ ಅಣ್ಣ ಏನ್ ಮಾಡ್ದ ಅಪ್ಪ?
ಪುಟ್ಟ, ಅಣ್ಣ ಏನು ಮಾಡಿಲ್ಲ ನೋಡು. ನಿನಗೆ ಸಾಯಂಕಾಲ ಚಾಕ್ಲೇಟು, ಐಸ್ ಕ್ರೀಮು ಎಲ್ಲ ತಂದು ಕೊಡ್ತೀನಿ. ನೀನು ಇವಾಗ ಒಳಗೆ ಹೋಗು.
ನಂಗೆ ಎಲ್ಲೂ ಬರಲ್ಲ, ನಂಗೆ ಏನು ಬೇಡ. ನಾನು ಸ್ಕೂಲ್ಗೂ ಹೋಗಲ್ಲ, ಟ್ಯೂಷನ್ಗೂ ಹೋಗಲ್ಲ.
ಏ ರಾಹುಲ್, ಏನದು ವಿಡಿಯೋ ಸಿಗಾಕೊಂಡ ಮಾಡ್ತೀನಿ ನಿನಗೆ.
ನಿಂಗ್ ತಂಗಿ ಇಲ್ವೇನೋ? ಇಂತಿದೆಲ್ಲ ನೋಡ್ತೀಯ?
ಅಪ್ಪ, ನಾನು ಬೇಕಂತ ಮಾಡಿಲ್ಲಪ್ಪ. ಎಲ್ರು ಒಂಥರ ನೋಡ್ತಾರಪ್ಪ ನನ್ನ. ಯಾರು ನನ್ನ ಹತ್ರ ಸೇರ್ಸ್ಕೊಳ್ತಾ ಇಲ್ಲಪ್ಪ. ಸ್ಕೂಲಿಂದಾನು ಹೊರಗಡೆ ತೆಗೆದ್ರಪ್ಪ. ತುಂಬಾ ಕೆಟ್ಟವನು ಅಪ್ಪ ನಾನು. ತುಂಬಾ ಇನ್ಸಲ್ಟ್ ಮಾಡ್ತಾ ಇದ್ದೀನಿ ನಿಮ್ಗೆ. ಏನೋ ನಿಮ್ಗೆ ತುಂಬಾ ತೊಂದ್ರಪ್ಪ, ಕ್ಷಮಿಸಿಯಪ್ಪ, ಕ್ಷಮಿಸಿಯಪ್ಪ. ದಯವಿಟ್ಟು ನನ್ನಂತ ಮಗ ಹುಟ್ಟಬಾರ್ದಿತ್ತು ನಿಮ್ಗೆ.
ನೋಡು ರಾಹುಲ್, ಆ ಥರ ಎಲ್ಲ ಏನೂ ಇಲ್ಲ.
ಸಮಾಧಾನ ಮಾಡ್ಬೇಡಿ ಅಪ್ಪ. ನಾನ್ ತುಂಬಾ ಕೆಟ್ಟವನಪ್ಪ.
ರಾಹುಲ್, ಇಲ್ಲಿ ಕೂತ್ಕೊಂಡು ಮಾತಾಡೋಣ ಬಾ ರಾಹುಲ್.
ನನ್ನಂತವ್ರು ಬದುಕ್ಬಾರ್ದಪ್ಪ. ಇಲ್ಲಪ್ಪ, ನಾನ್ ಸಾಯ್ಬೇಕಪ್ಪ.
ರಾಹುಲ್,
ಬೇಡಪ್ಪ.
Rahul, send me the link bro.
ನಮ್
Link ಕಳ್ಸಿ ಬರದರ್. ಏ ಸಿಗಾಕೊಂಡ. ಯಾರ್ ವಿಡಿಯೋ ನೋಡ್ತಾ ಇದ್ದ? ಯಾರ್ ವಿಡಿಯೋ ನೋಡ್ತಾ ಇದ್ದ?
ಮಾಡ್ಕೊಂಡ್ರೆ
ಒಳ್ಳೆ ಮಗ ಗುರು.
ಯಾವ ಹುಡುಗಿನೂ ನಿಮ್ಮನ್ನ ಸೇರ್ಬಾರ್ದು ಅಂತ ಹೇಳ್ತೀನಿ.
ನಿಮ್ಮ ಅಪ್ಪ ಅಮ್ಮ ಇದನ್ನ ಹೇಳ್ಕೊಟ್ಟಿದ್ದು
ನಿನ್ಗೊಂದ್ ತಂಗಿ ಇಲ್ವೇನೋ? ತಂಗಿ ಇದ್ರೆ
ಅದು ಕರೆಕ್ಟೇ.
ಅಸಹ್ಯ ಅಸಹ್ಯ.
ಏ ಇವನ್ನೆಲ್ಲ ವೇಸ್ಟ್ ಗುರು, ಇರ್ಬಾರ್ದು ಇವನು.
ಯಾರೇ ನೀನು ಕ್ಯಾರೆಕ್ಟರ್ಲೆಸ್ ನೀನು. ಇಂಥದ್ದೆಲ್ಲ ಯಾರು ನೋಡ್ಬಾರ್ದು. ಅಂಥದ್ದು ಇಷ್ಟಿಚ್ಚಿ ಕಿರ್ಚಿ ನೋಡ್ತಾ ಇದೀಯ. ಅಸಹ್ಯ ಕಣೋ ನೀನು. ಛೀ.
ಹದಿ ಹರೆಯದ ಹಸುಳೆ. ಪ್ರಭು, ಈ ಸಾವು ನ್ಯಾಯವೇ?
ಚಿತ್ರಗುಪ್ತರೆ, ಇದು ತುಂಬಾ ಸೂಕ್ಷ್ಮವಾದ ವಿಚಾರ. ಇದನ್ನ ಆ ಸ್ಕೂಲು ಕರೆಕ್ಟಾಗಿ ಹ್ಯಾಂಡಲ್ ಮಾಡಬೇಕು.
ಹೌದು ಪ್ರಭು.
ಆ ಹುಡುಗ ಪಾರ್ನ್ ನೋಡಿದ್ದು ಅವನ ಕುತೂಹಲದಿಂದ ಅಷ್ಟೇ, ಅವನು ಕ್ಯಾರೆಕ್ಟರ್ಲೆಸ್ ಅಲ್ಲ. ಅವನ್ನ.